ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಸಂಘ CITU ನೇತೃತ್ವದಲ್ಲಿ ಇಂದು ನಾವು ಗ್ರಾಮೀಣಾಭಿವೃದ್ಧಿ ಸಚಿವರ ಮನೆ ಮುಂದೆ ಪ್ರತಿಭಟನೆಯನ್ನ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ವಿ. ಆ ಹಿನ್ನೆಲೆಯಲ್ಲಿ ಕರ್ನಾಟಕದ ರಾಜ್ಯದ ಮೂಲೆ ಮೂಲೆಯಿಂದ 5,000ಕ್ಕಿಂತಲೂ ಹೆಚ್ಚು ಜನ ಇವತ್ತು ಇಲ್ಲಿ ಸೇರಿದ್ದಾರೆ. ಪೊಲೀಸರು ನಮಗೆ ಅನುಮತಿ ನಿರಾಕರಿಸಿದ್ದರಿಂದ ನಾವು ಇಲ್ಲಿ ಪಾರ್ಕ್ ಅಲ್ಲಿ ಇವತ್ತು ಸಭೆ ಮಾಡಿ ನಮ್ಮ ಇಲಾಖೆಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಕಲಬುರಗಿ ಇವರಿಗೆ ಸರ್ಕಾರದ ಪರವಾಗಿ ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ. ಅವರು PA ಕೂಡ ಬಂದು ಮನವಿಯನ್ನ ಸ್ವೀಕಾರ ಮಾಡಿದ್ದಾರೆ. ನಾವು ಇವತ್ತು ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದಿಷ್ಟೇ, ನಮ್ಮ ಬೇಡಿಕೆಗಳು ಹೊಸದು ಯಾವುದೂ ಇಲ್ಲ. ಕಳೆದ 2 ವರ್ಷದಿಂದ ಒಂದೇ ಬೇಡಿಕೆಗಳನ್ನು ಇಟ್ಕೊಂಡು ಚಳವಳಿಯನ್ನ ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಬಂದಿದೀವಿ. ಇವರು ಅಧಿಕಾರಕ್ಕೆ ಬಂದ ಮೇಲೆ 4 ಸಭೆಗಳನ್ನ ನಡೆಸಿದ್ದಾರೆ. ಒಂದು ಸಭೆಯಲ್ಲಿ ಕೂಡ ನಿಮ್ಮ ಬೇಡಿಕೆ ಸರಿ ಇಲ್ಲ, ನಾನು ಪರಿಹಾರ ಮಾಡಕ್ ಆಗಲ್ಲ ಅಂತ ಹೇಳಲಿಲ್ಲ. ಎಲ್ಲವೂ ಸರಿ ಇದೆ, ಪರಿಹಾರ ಮಾಡ್ತೀವಿ ಹಂತ ಹಂತವಾಗಿ ಅಂತ ಹೇಳ್ತಾ ಬಂದ್ರು. ಕಳೆದ 1.5 ವರ್ಷದಿಂದ ಪರಿಹಾರ ಮಾಡ್ಲಿಕ್ಕೆ ಯಾವುದೇ ಪ್ರಯತ್ನ ಮಾಡದೇ ಇರೋದ್ರಿಂದ ಇವತ್ತು ನಾವು ಮಂತ್ರಿಗಳ ಮನೆ ಮುಂದೆ ಹೋರಾಟಕ್ಕೆ ನಾವು ಬರ್ಬೇಕಾದ ಅನಿವಾರ್ಯ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಂತ್ರಿಗಳು ತಮ್ಮ ಜವಾಬ್ದಾರಿಯನ್ನ ಸರಿಯಾಗಿ ನಿರ್ವಹಿಸಿದ್ರೆ ನಾವು ಕಲಬುರಗಿಯಲ್ಲಿ ಬಂದು ಹೋರಾಟವನ್ನ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಿರ್ಲಿಲ್ಲ. ಈಗಲೂ ಕೂಡ ನಾವು ಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀವಿ ತಮ್ಮೆಲ್ಲರ ಮುಖಾಂತರ, ಅವರಿಗೆ ಗ್ರಾಮೀಣ ಮಟ್ಟದಲ್ಲಿ ಕೆಲಸ ಮಾಡುವ ಹೆಚ್ಚು, ನಾನು ಇವತ್ತಿಗೂ ಹೇಳ್ತೀನಿ, ಹೆಚ್ಚು ಜನ ದಲಿತರು ಮತ್ತು ಹಿಂದುಳಿದ ವರ್ಗಕ್ಕೆ ಸೇರಿದವರು ಇದ್ದಾರೆ. ಅವರೊಬ್ಬ ದಲಿತ ಮಂತ್ರಿಯಾಗಿ ದಲಿತ ಜನಾಂಗಕ್ಕೆ ನ್ಯಾಯ ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ, ಮತ್ತು ಹಿಂದುಳಿದ ವರ್ಗದ ಮುಖ್ಯಮಂತ್ರಿ, ನಾನು ಹಿಂದುಳಿದ ವರ್ಗ ಪರವಾಗಿರುವಂತವ್ರು ಅಂತ, ನಮ್ಮ ಸರ್ಕಾರ ಹಿಂದುಳಿದ ಪರವಾಗಿದೆ ಅಂತ ಹೇಳುವಂತ ಕರ್ನಾಟಕದ ಮುಖ್ಯಮಂತ್ರಿಗಳಿಗೆ ತಮ್ಮ ಮುಖಾಂತರ ನಾನು ಹೇಳೋದಿಷ್ಟೇ, ನೀವಿಬ್ರು ಹೇಳೋದನ್ನ ಬಾಯಲ್ಲಿ ಹೇಳೋದನ್ನ ರೂಢಿಯಲ್ಲಿ ತಗೊಂಡ್ ಬರ್ರಿ, ಆದೇಶದ ಮುಖಾಂತರ ತಗೊಂಡ್ ಬನ್ನಿ. ಗ್ರಾಮ ಪಂಚಾಯತ್ಗಳಲ್ಲಿ ಹೆಚ್ಚು ಜನ ದಲಿತರು ಮತ್ತು ಹಿಂದುಳಿದ ವರ್ಗಕ್ಕೆ ಸೇರಿದವರಾಗಿರೋದ್ರಿಂದ ಅವರಿಗೆ ಬದುಕಲಿಕ್ಕೆ ಏನ್ ಸ್ಯಾಲ್ರಿ ಕೊಡ್ಬೇಕಾಗಿದೆ ಆ ಸ್ಯಾಲ್ರಿಯನ್ನ ನಿಗದಿ ಮಾಡಿ. ಸರ್ವಿಸ್ ಬೇಸ್ಡ್ ಮೇಲೆ ಇನ್ಕ್ರಿಮೆಂಟ್ ಕೊಡ್ತೀವಿ ಅಂತ ತಾವೇ ಒಪ್ಕೊಂಡ್ರಿ, ಅದನ್ನ ಕ್ಲಿಯರ್ ಮಾಡ್ರಿ. ಪೆನ್ಷನ್ ಕೊಡ್ತೀವಿ ಅಂತ ತಾವೇ ಒಪ್ಕೊಂಡಿದ್ದೀರಿ, ಅದನ್ನ ಕ್ಲಿಯರ್ ಮಾಡ್ರಿ. ಪಂಚಾಯತಿಗಳನ್ನ ಅಪ್ಗ್ರೇಡ್ ಮಾಡ್ತೀವಿ ಅಂತ ಹೇಳಿದ್ರಿ, ಪಂಚಾಯತಿಗಳನ್ನ ಅಪ್ಗ್ರೇಡ್ ಮಾಡಿಕೊಡಿ. ಮತ್ತೆ ಪಂಚಾಯತಿಯಲ್ಲಿ ಸ್ಟಾಫ್ ಕೊರತೆ ಇದೆ, ಅದನ್ನ ನೇಮಕಾತಿಗೆ ಆದೇಶಗಳನ್ನ ಮಾಡಿಕೊಡಿ. ಇವೆಲ್ಲವನ್ನ ನಾವು ಸುಮಾರು 2 ವರ್ಷದಿಂದ ಕೇಳ್ತಾ ಬಂದಿದ್ವಿ. ಆದ್ರೆ ಇಲ್ಲಿವರೆಗೂ ಅದನ್ನ ಕ್ಲಿಯರ್ ಮಾಡ್ತಾ ಇಲ್ಲ. ಈಗಲೂ ನಾವು ಹೇಳ್ತೀವಿ, ಈಗ 23ನೇ ತಾರೀಕಿನ ಒಳಗಡೆ ಇವುಗಳನ್ನ ನೀವು ಕ್ಲಿಯರ್ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಾವು 23ನೇ ತಾರೀಕು ಈ ರೀತಿ ಧರಣ, ಈ ರೀತಿ ಪ್ರತಿಭಟನೆ, ಈ ರೀತಿ ಪೊಲೀಸ್ ಪರ್ಮಿಷನ್ ಅಥವಾ ಇನ್ನೊಂದು ಯಾವುದು ಕೇಳಲ್ಲ. 23 ಒಳಗಡೆ ಈ 4-5 ಆದೇಶಗಳು ನಮ್ಗೆ ಸಿಗದೇ ಇದ್ರೆ 23ನೇ ತಾರೀಕು ನೇರವಾಗಿ ವಿಧಾನಸೌಧಕ್ಕೆ ಹೋಗ್ಬೇಕು ಅಂತ ಹೇಳಿ ಇವತ್ತಿನ ಸಭೆಯಲ್ಲಿ ಎಲ್ಲ ಜನಸಾಮಾನ್ಯರ ಮಧ್ಯೆ ತೀರ್ಮಾನ ಆಗಿದೆ. ಎಲ್ಲ ಇಡೀ ಕರ್ನಾಟಕದ ರಾಜ್ಯದ ನೌಕರರು ಎಲ್ಲ ಕೆಲಸಗಳನ್ನ ಬಂದ್ ಮಾಡ್ಕೊಂಡು ವಿಧಾನಸೌಧ ನುಗ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಸರ್ಕಾರಕ್ಕೆ ತಾಕತ್ತಿದ್ರೆ ಅರೆಸ್ಟ್ ಮಾಡ್ಲಿ, ಜೈಲಿಗೆ ಕಳಿಸ್ಲಿ. ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಂಡು ನಾವು ಬೆಂಗಳೂರಲ್ಲಿ ಹೋರಾಟಕ್ಕೆ ಇಳಿತಾ ಇದ್ದೀವಿ. ಈಗಲಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ಬಡ ನೌಕರದಾರರ ಸಮಸ್ಯೆಗಳನ್ನ ಪರಿಹಾರ ಮಾಡಬೇಕು ಅಂತೇಳಿ ಮಾಧ್ಯಮದವರ ಮುಖಾಂತರ ತಾನು ಒತ್ತಾಯ ಮಾಡ್ತಾ ಇದ್ದೀನಿ. ಎಂ ಬಿ ನಾಡಗೌಡ ಅಂತೇಳಿ ನಾನು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರ ಸಂಘದ ರಾಜ್ಯಾಧ್ಯಕ್ಷ.